ಸೊ ಈ ಒಂದು ಎಂಟರ್ಟೈನಿಂಗ್, ಎನರ್ಜೆಟಿಕ್, ಕ್ಯೂಟ್ ಆ್ಯಂಡ್ ನಾಚ್ಕೊಳ್ಳೋ ಕಪಲ್ ಜೊತೆ <laughs> ನಾವೊಂದು ಕ್ಯೂಟ್ ಗೇಮ್ ಆಡ್ತಾ ಇದ್ದೀವಿ. ನಾನು ಗೇಮ್ ನಡ್ಸೋಳು ಆಯಿತಾ? ಸೊ ನೀವಿಬ್ಬರು ಗೇಮ್ ಆಡಬೇಕು.
ಹ್ಞೂ
ನೀವು ಮೋಸ್ಟ್ಲಿ ಬಹುಶಃ ಇದನ್ನು ಆಡಿರ್ತೀರ ಅನ್ಸುತ್ತೆ, ಡಮ್ ಶರೆಡ್ಸ್.
ದಿನ ಬೆಳಗಾದ್ರೆ ಮನೇಲಿ ಆಡ್ಬೇಕಲ್ಲ ಸಂಸಾರನ ಗೇಮ್ನ, ಇಲ್ಲೂ ಆಡ್ತೀವಿ ಹೇಳಿ ಅದಕ್ಕೇನು.
<laughs> ಆ ಗೇಮ್ ಮಧ್ಯೆ ಇದೊಂದು ಗೇಮ್ ಇವತ್ತು, ಡಮ್ ಶರೆಡ್ಸ್ ಅಂತ ನೀವು ಆಡಿರ್ತೀರ ಬಹುಶಃ.
ಹಾಂ,
ಈ ಇದರಲ್ಲಿ ಹತ್ತು ಚೀಟಿ ಇದೆ. ಐದು ಚೀಟಿ ನಿಮಗೆ, ಐದು ಚೀಟಿ ಅವ್ರಿಗೆ. ಆ್ಯಕ್ಟ್ ಮಾಡಿ ತೋರಿಸ್ಬೇಕು, ಇನ್ನೊಬ್ರು ಕಂಡುಹಿಡಿಬೇಕು.
ಓಕೆ
ಯಾರು ಜಾಸ್ತಿ ಕಂಡುಹಿಡಿತಾರೆ ನೋಡೋಣ. ಸೊ ಇದೇನು ಡಿಪೆಂಡ್ ಆಗುತ್ತೆ, ಯಾರು ಚೆನ್ನಾಗಿ ಆ್ಯಕ್ಟ್ ಮಾಡಿ ತೋರಿಸಿದ್ರು ಅನ್ನೋದು ಡಿಪೆಂಡ್ ಆಗುತ್ತೆ. ಓಕೆನಾ?
ಓಕೆ ಓಕೆ.
ನೀವು ಚೀಟಿ ತೊಗೊಂಡು ನನ್ನ ಕೈಗೆ ಕೊಡಿ, ಸೊ that ನಾನು ಗೊತ್ತಲ್ಲ, ನಾನು ಮಾಸ್ಟರ್ ಥರ, ಈ ಒಂದು ಕ್ವಿಜ್ನ ಮಾಸ್ಟರ್ ನಾನು.
ಹ್ಞೂ ಹಾಂ,
ನಾನು ಎಂಜಾಯ್ ಮಾಡಬೇಕು ನೀವಿಬ್ರು ಆ್ಯಕ್ಟ್ ಮಾಡೋದನ್ನ.
ಮಾಸ್ಟರ್ ಜಡ್ಜ್ ಎರಡು ನೀವೇನಾ?
ಹಾಂ, ಎಸ್. <laughs> ಸೊ ಯಾರು ಶುರು ಮಾಡ್ತೀರಾ ಆ್ಯಕ್ಟ್ ಕಂಡುಹಿಡಿಯೋದಕ್ಕೆ? ಯಾರು ಆ್ಯಕ್ಟ್ ಮಾಡ್ತೀರಾ ನೀವೇ ಡಿಸೈಡ್ ಮಾಡಿ.
ನಾನೇ ಶುರು ಮಾಡ್ತೀನಿ ಕೊಡಿ ನೋಡೋಣ.
ಹ್ಞೂ. ಆಮೇಲೆ ನೋಡಿ, ರೂಲ್ಸ್ ಗೊತ್ತಿದೆ ತಾನೆ, ಮಾತಾಡೋಂಗಿಲ್ಲ, ಸನ್ನೆ ಗಿನ್ನೆ ಮಾಡೋದು ಅದೆಲ್ಲ
ಹ್ಞೂ.
ಬರೀ ಆ್ಯಕ್ಟ್
ಇಲ್ಲ. ಆ್ಯಕ್ಟ್ ನೀಟಾಗಿ ಆ್ಯಕ್ಟಿಂಗ್ ಮಾಡಿ
ನೋಡಿದ್ದೀನಿ ಎಲ್ಲ ಬಿಗ್ ಬಾಸಲ್ಲಿ.
<laughs> ನೋಡಿ ಯಾವುದಿದೆ ಅಂತ ನೋಡಿ ನನಗೆ ಪಾಸ್ ಮಾಡಿ.
ಹ್ಞೂ
ರೆಡಿನಾ? ಆಮೇಲೆ ನೋಡಿ, ಇಡೀ ದಿನ ಎಲ್ಲ ತೊಗೊಳಂಗಿಲ್ಲ.
ಹ್ಞೂ
ಆಟ ಅಂದರೆ ಬೇಗ ಟೈಮ್ ಶುರು ಮಾಡೋಣ.
ಓ
ಆನೆ.
ಹ್ಞೂ ಹಾಂ ಸರ್, ಇಲ್ಲೇನಿದ್ದಿದ್ದು ಸರ್?
ಬೇಗನೆ ಕಂಡುಹಿಡ್ಬಿಟ್ರಲ್ಲ. ಏನಿದೆ ಗಜರಾಮ ಅಂತ ಇದೆ.
ಹೇಳಂಗಿಲ್ಲ ನೀವು, ಅದನ್ನ ಅವ್ರು ಕಂಡುಹಿಡಿಬೇಕು.
ಸಾರಿ, ಅದೇ ತಾನೇ? ಓ, ಅದು ಹೇಳ್ಬೇಕು ಅವರು. ಆನೆ ಅಂತ ಹೇಳ್ಬಿಟ್ರಲ್ಲ, ನಾನು ಅದೇ ಅನ್ಕೊಂಬಿಟ್ಟೆ.
ಸರ್, ಆನೆಗೂ ಗಜಗೂ ಒಂದೇನೆ ಪ್ರಾಣಿ, ವರ್ಡ್ ಡಿಫ್ರೆಂಟ್ ಇದೆ ತಾನೆ.
ಸಾರಿ.
ರಾಮ ಯಾರಿಗೆ ಬಿಟ್ರಿ?
ಓ, ಎರಡು ಬೇಕಾ? ನಾನೆಲ್ಲ ಒಂದೇ ಅನ್ಕೊಬಿಟ್ಟೆ, ಗಜರಾಮ ಅಂದ್ರೆ ಆನೆ ಅನ್ಕೊಬಿಟ್ಟೆ ಮೇಡಮ್ ನಾನು.
ಆ ಅಲ್ಲ, ಏನ್ ಗೊತ್ತಾ, ಇದ್ರಲ್ಲಿ ಇರೋದೆಲ್ಲ ಸಿನಿಮಾ ಹೆಸರು.
ಹೌದಾ?
ಹಾ, ಸಿನಿಮಾ ಹೆಸರನ್ನ ಕಂಡುಹಿಡಿಬೇಕು.
ಗಜರಾಮ ಅಂತ ಸಿನಿಮಾ ಇದೆಯಾ?
ಹೌದು, ಈಗಾರು ಅರ್ಥ ಆಯ್ತಾ ಗೇಮ್ ಸರ್?
ಅರ್ಥ ಆಗಿದೆ.
ಅವ್ರು ನೋಡಿ ಇವಾಗ ಆಡಿ ತೋರಿಸ್ತಾರೆ.
ಅಲ್ಲಿರೋ ಕಂಪ್ಲೀಟ್ ನೇಮ್ ಬರಬೇಕು.
ಹೌದು, ಅಲ್ಲಿ ಚೀಟಿಲಿ ಏನಿದೆ ಅದನ್ನ ಅವರು ಅವ್ರ ಬಾಯಲ್ಲಿ ನೀವು ಬರ್ಸ್ಬೇಕು.
ಓಕೆ ಓಕೆ ಓಕೆ.
ಈಗ ಅವ್ರು ಆ್ಯಕ್ಟ್ ಮಾಡ್ತಾರೆ, ನೀವು ಕಂಡುಹಿಡಿಬೇಕು ಕರೆಕ್ಟಾಗಿ.
ಹ್ಞೂ ಹ್ಞೂ.
ರೆಡಿನಾ? ಹಾಂ, ಶುರು.
ಹ್ಮ್. ಭೀಮ.
ಇಲ್ಲಿ ನೋಡಿ, ಇಂಥವ್ರು ಕಟ್ಕೊಂಡು ಏನು ಆಡ್ತೀರಾ ನೀವು?
ಸರ್, ನೀವು ಹೇಳ್ಬಿಡ್ತೀರಾ, ಅವರು ಹೇಳ್ಬಿಡ್ತಾರೆ.
ಇಲ್ಲ ಇಲ್ಲ, ನೆಕ್ಸ್ಟ್.
ಸರಿ, ಇದನ್ನು ಕಟ್ ಮಾಡಿ ಕಟ್ ಮಾಡಿ ನೆಕ್ಸ್ಟ್ ಸ್ಟಾರ್ಟ್ ಮಾಡಿ.
ಇಲ್ಲ ಇಲ್ಲ, ಇದೇ ಬೇಕಾಗಿರೋದು ನಮಗೆ.
ಅದನ್ನ ಮನ್ಸಲ್ಲಿ ಅನ್ಕೋಬೇಕು ನೀನು, ಬಾಯಲ್ಲಿ ಹೇಳು ಅಂತ ಹೇಳಿದ್ರ.
ಸರಿ ಆಯ್ತು, ಎರಡು ಚೀಟಿ ಊಫಿ.
ಹಾಂ, ಕಡಿಮೆ
ಹ್ಞೂ, ಓಕೆ.
ಈ ಗೇಮ್ ಅರ್ಥ ಆಯ್ತು ತಾನೆ?
ಆಯಿತು ಗೇಮ್, ಈಗ ಗೇಮ್ ಟೈಮಿಂಗ್ ಕಡಿಮೆ ಆಯಿತು, ಮನೆಗೆ ಹೋಗ್ಬೋದು.
ಹ್ಞೂ, ಓಕೆ ಓಕೆ, ಇವಾಗ ಅರ್ಥ ಆಯ್ತು.
ನಾನೀಗ ಅಳ್ತೀನಿ ನೋಡಿ. ಇಬ್ರು ನನ್ನ ನೋಡಿ, ಮಾತಾಡೋ ಹಾಗಿಲ್ಲ
ಹಾಂ, ಕೇಳಿಸ್ಕೊ, ಅಲ್ಲಿ ಮನೇಲಿ ಮಾತಾಡ್ತೀನಿ, ಇಲ್ಲೇ ಮಾತಾಡ್ಬೇಡ ನೀನು.
ಸರ್. ನೀವು ಬೈ ಮಿಸ್ಟೇಕ್ ಆಗಿ ಏನುವೆ ಗಜರಾಮ ಹೆಂಗ್ ತೋರ್ಸೋದು ಅಂತ ಅಂದ್ರೆ,
ನಾನು ಹಂಗೆ ಹೇಳಿಲ್ಲ, ನಾನು ಕರೆಕ್ಟಾಗೆ ತೋರಿಸ್ದೆ. ಆನೆ ಅಂದ್ಬಿಟ್ಲಲ್ಲ, ಬಿಟ್ಬಿಟ್ಟೆ ತಗಿ.
ಹಾ ಈಗ ನೋಡಿ ಅರ್ಥ ಆಯ್ತಲ್ವಾ ಗೇಮು?
ಹ್ಞೂ.
ಊಫಿ ಇದು ಫಸ್ಟ್ ಒನ್.
ಏಯ್, ಸೌಂಡ್ ಬರಂಗಿಲ್ಲ, ಸೌಂಡ್ ಬರೋ ಹಾಗಿಲ್ಲ.
ಈಗ ನಾಲ್ಕು ನಾಲ್ಕಿದೆ. ಹಾ
ಮತ್ತೆ ನಾನೇನಾ?
ಹ್ಞೂ
ಎರಡು ಪದ ಇದೆ, ಆ ಥರ ಎಲ್ಲ ಒಂದು ಸ್ವಲ್ಪ ಕ್ಲೂ ಕೊಡ್ತಾ ಹೋಗಿ.
ಹ್ಞೂ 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 ಹ್ಞೂ
ಏನದು? ನೀವು ಸ್ವಲ್ಪ ಹೇಳ್ತಾ ಇರಿ ಏನಾರು.
ಹ್ಞೂ
ಹೃದಯ ಆಡಿತು.
ಹ್ಞೂ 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 ಹ್ಞೂ
ಹಾ ನೋಡಿ, ಹೃದಯಕ್ಕೆ ಇನ್ನೇನೇನು ಅಂತಾರೆ ಅಂತ.
ಹ್ಞೂ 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 ಹ್ಞೂ
ಹ್ಞೂ
ಇದು ಇತ್ತೀಚೆಗೆ ಬಂದ ಒಂದು ಸಿನಿಮಾ ಸರ್.
ಹ್ಞೂ
ಅದೆಲ್ಲ ನಾನು ಹೇಳ್ಬೇಕಾ?
ಹ್ಞೂ ಬಾಯ್ಬಿಟ್ಟು ಹೇಳ್ಬೋದಾ?
ಇಲ್ಲ ಇಲ್ಲ, ಅದನ್ನು ಆ್ಯಕ್ಟ್ ಮಾಡ್ಬೇಕು ನೀವು, ಅದನ್ನು ಆ್ಯಕ್ಟ್ ಮಾಡ್ಬೇಕು ನೀವು.
ಮತ್ತೆ ಅದನ್ನೇ ಅದನ್ನ ನಾನು ಹೇಳ್ಬೇಕಂದ್ರೆ ನಾನೇ ಹೇಳ್ತೀನಿ.
ಬರೀ ಹ್ಞೂ ಅಂದು
ಅವ್ರು ಕರೆಕ್ಟಾಗಿ ಬರ್ತಾ ಇದ್ದಾರೆ. ಹೃದಯಕ್ಕೆ ಇನ್ನೇನೇನು ಹೇಳ್ತಾರೆ ಮ್ಯಾಮ್?
ಹ್ಞೂ ಹ್ಞೂ
ಮನಸಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಅಲ್ಲೇ ಬಂದ್ರಿ ಬಂದ್ರಿ ಮನ ಕರೆಕ್ಟಾಗಿ ಬಂದ್ರಿ.
ಹ್ಞೂ ಹ್ಞೂ ಹ್ಞೂ
ಹೊಸ ಫಿಲಮ್ ಇತ್ತೀಚೆಗೆ ಬಂದಿದ್ದು ಸರ್. ನೀವು ಈ ಥಿಯೇಟ್ರಿಗೆ ಹೋಗಿ ನೋಡಿದ್ರಾ?
ಹ್ಞೂ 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 ಹ್ಞೂ
ಈ ಥಿಯೇಟ್ರಿಗೆ ಹೋಗಿ ಆ ನೋಡಿದ್ದೀರಾ ನೀವಿಬ್ರು? ನೀವೊಬ್ರೆ, ಅವರೊಬ್ರೇ ಹೋಗಿ ನೋಡಿ, ಅವ್ರೊಬ್ರೇ ಹೋಗಿ ನೋಡಿದಾರಂತೆ.
ಹ್ಞೂ
ಮನ ಹೇಳಿದ್ರಿ ನೀವು ಅರ್ಧ.
ಹ್ಞೂ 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 ಹ್ಞೂ
ಸರ್ ಸೌಂಡ್ ಮಾಡಬಾರ್ದು ಅಂದ್ಬಿಟ್ಟು ನೀವು ಹ್ಮ್ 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 ಅಂತ ಒಂದು
ಹ್ಞೂ ಸೌಂಡ್ ಅಂದರೆ ಬಾಯಿ ಬಿಡಬಾರ್ದು ಅಂತ ಹೇಳೋದು.
ಎರಡು ಪದ ಇದೆ.
ಹ್ಞೂ
ಫಸ್ಟ್ ಪದ ನೀವು ಆಲ್ಮೋಸ್ಟ್ ಬಂದಿದ್ರಿ, ಮನ ಅಂತ ಬಂದಿದ್ರಿ.
ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಇವಾಗ ಒಂದು ಒಂದೂವರೆ ನಿಮಿಷ ಆಯಿತು. ಹಾಗಾಗಿ ಹೊಸ ಸಿನಿಮಾ ಮನದ ಕಡಲು.
ಏನು ಬರ್ತದೆ ಹಿಂಗೆ? ಅಕ್ಕಿ ಬರ್ತದೆ ಅನ್ಕೊಬಿಟ್ಟ. ಕಡಲು ಅದು, ಮನದ ಕಡಲು.
ಇವಾಗ ಇವಾಗ ಅವ್ರು ಆ್ಯಕ್ಟ್ ಮಾಡ್ತಾರೆ, ನೀವು ಕಂಡು ಹಿಡಿತೀರಾ ನೋಡೋಣ.
ನಾನು ನೀವೆಲ್ಲ ಆಗಲೇ ನಾವು ಹಂಗೆ ಈಗ ನಿನ್ನಂಗೆ.
ಹಾಂ
ಹ್ಞೂ ಹ್ಞೂ
ಹ್ಞೂ
ಚಲಿಸುವ ಮೋಡಗಳು,
ಅಲ್ಲ, ಇದೇನು
ಅಲೆಗಳು.
ಅಲೆ ಹಿಂಗ್ ತಾನೆ ನೀವು ಯಾವಾಗಲೇ ತೋರಿಸಿದ್ರಲ್ಲ, ಇದು ಇದೇನಿದು?
ಹ್ಞೂ ಇದೇನಿದು ನದಿ?
ಹ್ಞೂ
ಅದೇನು P O P?
P O P ಆಚೆ ಏನಿದೆ ಸರ್?
ಮೋಡ.
ಹ್ಞೂ
ಬರ್ತಾ ಇದೀರಾ? ಅಲ್ಲೇ ಅಲ್ಲೇ ಬಂದ್ರಿ ಬಂದ್ರಿ ಬಂದ್ರಿ.
ಚಲಿಸಿದ ಮೋಡ, ಮೋಡ ಕವಿದ ವಾತಾವರಣ.
ಹ್ಞೂ
ಹಾಂ, ಸರಿಯಾಗಿ ಹೇಳು.
ಹ್ಞೂ
ಮೋಡ,
ಮೋಡ ಅಲ್ಲ, ಇನ್ನೇನು ಇನ್ನೇನೇನು ಹೇಳ್ಬೋದು?
ಆಕಾಶ, ಆಕಾಶಗಂಗೆ,
ಹಾಂ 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 ಆಕಾಶ. ಆಕಾಶಕ್ಕೆ ಇನ್ನೊಂದು ಪದ.
ಆಕಾಶ,
ಹ್ಞೂ ಹ್ಞೂ
ಮೋಡ, ಆಕಾಶ, ಇನ್ನೇನಿದೆ?
ಹ್ಞೂ, ಆಕಾಶಕ್ಕೆ ಇನ್ನೊಂದು ಪದ ಇದೆ.
ಬಾನು, ಬಾನಲ್ಲೇ ಮಧುಚಂದ್ರಕ್ಕೆ.
ಇದು ಮಧುಚಂದ್ರನ ಸರ್? ಬಾನ ಕರೆಕ್ಟ್.
ಹಾಂ, ಬಾನಂಗಳದಿ,
ಇದೇನು
ಹ್ಞೂ ಹ್ಞೂ
ಇದು? ಆ್ಯಕ್ಚುಲಿ ಹೋದ ವರ್ಷ ಬಂದಿದ್ದ ಚಿತ್ರ ಅನ್ಸುತ್ತೆ. ಹೌದು. ಆ್ಯಂಡ್ ಒಂದು ಕ್ಲೂ ಕೊಡ್ತೀನಿ
ಹ್ಞೂ
ಬಾನ.
ಬೇಕಿದ್ರೆ.
ಹಾಂ, ಕೊಡಿ.
ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಇದ್ರಲ್ಲಿ ಅಭಿನಯಿಸಿದ್ದಾರೆ. ಬಾನ
ಬಾನ, ಜ್ಞಾಪಕ ಬರ್ತಾ ಇಲ್ಲ. Golden star Ganesh last year.
ಹ್ಞೂ ನೀವು ಗಾಡಿಯಲ್ಲಿ ಓಡಿಸ್ತೀರಾ?
ರೋಡಲ್ಲಿ.
ಆ ರೋಡ್ ಏನು ಕನ್ನಡದಲ್ಲಿ ಹೇಳಿ?
ರಸ್ತೆ.
ರಸ್ತೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಅಂದರೆ ಬಾನ ಬಾನದಾರಿಯಲ್ಲಿ.
ದಾರಿಯಲ್ಲಿ.
ಅಷ್ಟೊಂದು ಹೇಳಿದ್ರು ಗೊತ್ತಾಗಲ್ವಾ?
ನೀವು ಹಿಂಗಂದ್ ಹಿಂಗೆ ಅಂದ್ಬಿಟ್ರಿ, ಅವರು ಹಿಂಗಂದ್ ಹಿಂಗಂದ್ರು.
ಬಾನದಾರಿ ಸರಿಯಾಗಿ ಹೇಳ್ತಾ ಇಲ್ಲ ದಾರಿ ಅಂತ. ದಾರಿ ಅಂದ್ರೆ ಹಿಂಗೆ ಹೇಳ್ಬೇಕು. ರೋಡಲ್ಲಿ ಹಿಂಗೆ ಹೋಗೋದು, ನಾವು ಹಿಂಗೆ ಹೋಗ್ತೀವಿ ಬೈಕಲ್ಲಿ ಬೈಕಲ್ಲಿ ಹಿಂಗೆ ಹೋಗ್ತೀವಿ.
ಹೌದೌದು. ಹ್ಞೂ ಕೊಡಿ ಕೊಡಿ.
ಹ್ಞೂ
ಇವಾಗ
ಹ್ಞೂ
ಎರಡು ಪದ ಇದೆ.
ಅಲ್ಲಿ
ಹಾಂ, ಏನು ಮಾಡ್ತಾ ಇದ್ದಾರೆ ಅವರು?
ನಗ್ತಾವ್ರೆ.
ಇಂಗ್ಲೀಷಲ್ಲಿ ಏನಂತಾರೆ?
ಸ್ಮೈಲ್.
ಹಂಗೆ ಹಂಗೆ ಸ್ಮೈಲು, ಜೋರಾಗಿ ನಗದ್ನ?
ಹ್ಞೂ
ಹುಚ್ಚನ ಹುಚ್ಚ.
ಇಲ್ಲ ಇಲ್ಲ, ನಗ್ತಾ ಇರೋದನ್ನ ಇಂಗ್ಲೀಷಲ್ಲಿ ಏನಂತಾರೆ ಸರ್ ನಿಮ್ಮ ಪ್ರಕಾರ?
ಹ್ಞೂ
ಹಿಂಗೆ ಅಂದ್ಬಿಟ್ರೆ ಅವ್ರು ಕಂಡು ಹಿಡ್ಬಿಡ್ಬೇಕಾ?
ಹ್ಞೂ, ಬೇರೆ ಏನೂ ಇಲ್ವಾ?
ಇದು ಕಂಡುಹಿಡ್ಬೋದಾ ನೀವು?
ಹ್ಞೂ
ಯಾರು ಹೇಗಿರ್ತಾರೆ?
ಸ್ವಾಮೀಜಿ.
ಹ್ಞೂ ಅವರು ಒಂಥರ ಸೇಂಟೆ ಯಾರವರು. ಈ ಸಿನಿಮಾ ಒಂದು ಪೊಲೀಸ್ ಕಥೆ ಇದು. ಒಬ್ಬ ಪೊಲೀಸ್ ಆಫೀಸರ್, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕಥೆ ಇದು. ಇದು ಕೂಡ ಇತ್ತೀಚೆಗೆ ಬಂದಂಥ ಸಿನಿಮಾ. ಒಂದು ಸ್ವಲ್ಪ ಹಿಟ್ ಆಗಿದೆ, ಜನ ಇಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೋಡಿಲ್ಲ ಇವರು ಸಿನಿಮಾನ. ಹ್ಞೂ ಚಿತ್ರ ಲಾಫಿಂಗ್ ಬುದ್ಧ.
ಹ್ಞೂ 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 ಹ್ಞೂ
ಓ
ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಸ್ಮೈಲಿಂಗ್ ಆದಮೇಲೆ? ಲಾಫಿಂಗ್ ಅಂತ ಹೇಳ್ಬೇಕಲ್ವ?
ಲಾಫಿಂಗ್.
ಅವ್ರಿಗೆ ಇಂಗ್ಲೀಷ್ ಅಷ್ಟು ಬರೋಲ್ಲ.
ಇವಾಗ ಅವ್ರು ಕಂಡು ಹಿಡಿತೀರಾ ನೋಡೋಣ, ತಗೊಳ್ಳಿ.
ಹ್ಞೂ ಇಷ್ಟು ತೋರಿಸ್ಬಿಟ್ರೆ ಹೇಳ್ಬಿಡ್ತೀನಿ ನಾನು.
ಹ್ಞೂ
ನಿಜವಾಗ್ಲು ಸರ್, ನಿಜವಾಗ್ಲು.
ಹ್ಞೂ ಹ್ಞೂ
ಹಾಂ ಸರಿ, ನಾನೇ ಕಾಯ್ತಾ ಇದ್ದೀನಿ. ಹಾಂ,
ಹ್ಞೂ ಹ್ಞೂ
ಹ್ಞೂ ಏನ ಹಿಂಗೆ ಅಂದ್ಬಿಟ್ಟು ಹಿಂಗಂದ್ರೆ ನೇಣಾಕತ್ತೀನಿ ಅಂತನ?
ಇದು ಯಾವ ಥರ ನೇಣು ಸರ್ ಇದು?
ಸಿನಿಮಾದಲ್ಲಿ ನೇಣ ಕಳೆದಿದ್ದದ.
ಸಿನಿಮಾನ ತಾಳಿ ಕಟ್ಟಿರೋದು ಗಂಡನಲ್ಲ. ಕರೆಕ್ಟಾಗಿ ತೋರಿಸು.
ಹ್ಞೂ,
ಹ್ಞೂ ತಾಳಿ.
ಏನಿದು ಸರಿ? ಅದನ್ನೇನಂತಾರೆ?
ಇಂಗ್ಲೀಷಲ್ಲೇ ನಾನೇನು ಮಾತಾಡಂಗಿಲ್ಲ.
ಹಾಂ, ಏನಂತಾರೆ ಆ ಒಂದು ಆ ಒಂದು ಪ್ರಾಸೆಸ್ ಏನು?
ಈ ಮಾಂಗಲ್ಯ. ತಾಳಿ.
ನೀವಿಬ್ರು ಏನಾಗಿದ್ದೀರಾ?
ಮದುವೆ.
ಆ ಇಂಗ್ಲೀಷಲ್ಲಿ ಏನಂತಾರೆ?
ಮ್ಯಾರೇಜು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ನೆಲ.
ನೆಲ ಅಲ್ಲ,
ಮ್ಯಾರೇಜ್.
ಇದೆರಡೂ ಪದ ಇಂಗ್ಲೀಷ್.
ಹ್ಞೂ ಹ್ಞೂ
ನಾನು ಆಗ್ಲಿಂದ ಏನಂತಿದ್ದೀನಿ, ನಿಮ್ಗೆ ಹದಿಮೂರು ವರ್ಷ ಮದುವೆ ಆಗಿದ್ರು ನೀವು ಹೆಂಗೆ ಅನಿಸ್ತಾ ಇದ್ದೀರಾ?
ಹ್ಞೂ
ಹೇಗೆ ಅನಿಸ್ತಿದ್ದೀರಾ?
ಹ್ಞೂ ಹೆಂಗಂತ.
ಹಾಂ, ಹೆಂಗಂದ್ರೆ ಯಾವಾಗ ಮದುವೆ ಆಗಿದ್ದೀರಾ ಅಂತ.
ಹ್ಞೂ ಹ್ಞೂ
ಹೆಂಗ್ ಮ್ಯಾರೇಜಾ? ಒಂಚೂರು ಜಾಸ್ತಿ ಎಕ್ಸ್ಪ್ರೆಸ್ ಮಾಡು.
ಈಗ ತಾನೇ ಹೇಳಿದ್ರಿ. ನಾನು ಏನಂದೆ ನಿಮಗೆ, ಹದಿಮೂರು ವರ್ಷ ಆಗಿದ್ರು ಮದುವೆ ಆಗಿ, ನೀವು ಹೆಂಗ್ ಕಾಣಿಸ್ತಾ ಇದ್ದೀರಾ ಅಂದ್ರೆ ಈಗ
ಹ್ಮ್
ಅದಕ್ಕೇನಂತಾರೆ?
ಈಗ ತಾನೇ ಮದುವೆ ಆಗಿದೆ ಹೆಂಗ್?
ಆ, ಆ, ಈಗ ತಾನೇ ಮದುವೆ ಆದವ್ರಿಗೆ ಇಂಗ್ಲೀಷಲ್ಲಿ ಏನಂತಾರೆ? ಇದಕ್ಕಿಂತ ಜಾಸ್ತಿ ಕ್ಲೂ ಕೊಡೋಕ್ಕಾಗಲ್ಲ ಸರ್. ಇನ್ನೊಂದು ಕ್ಲೂ ಕೊಡ್ತೀನಿ ಬೇಕಾದ್ರೆ.
ಮ್ಯಾರೇಜ್ ಕಪಲ್ಸಾ?
ಆ ಕಾರಿಂದ ಇದನ್ನ ಹಾರ್ಟ್ ಮೇಲೆ ಬರ್ಕೊಂಡು ಹೋಗ್ತಾರೆ. ಮದುವೆ ಆಗಿರೋ ಗಾಡಿ ಮೇಲೆ ಈ ಸ್ಟಿಕ್ಕರ್ ಹಾಕಿರ್ತಾರೆ. ಗಂಡ ಹೆಂಡತಿ ಮದುವೆ ಆಗಿ ಆ ಕಾರಲ್ಲಿ ಕುತ್ಕೊಂಡು ಹೊರಡ್ತಾರೆ.
ಹ್ಮ್
ಅವ್ರನ್ನೇನಂತಾರೆ?
ಏನಂತಾರೆ? ಮ್ಯಾರೇಜ್ ಮ್ಯಾರೇಜ್ ಕಪಲ್ಸ್ ಅಂತನಾ?
Just marry.
Just marriage, married.
Married.
ಹಾ, ಆಕ್ಟ್ ಮಾಡಿ ಇವಾಗ ನೀವು.
ನೀನು ಕಂಡಿಡಿಯವಲ್ಲ, ಹೇಳ್ತಾ ಇದೀಯಾ?
ಇಲ್ಲಿ ಯಾರು ಕಂಡುಹಿಡಿತಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಹ್ಮ್ ಇದು ನೀವು ಹೇಳಲೇಬೇಕು ಮ್ಯಾಮ್, ಕಮಾನ್.
ಹ್ಮ್
ಇದೇನಿದು? ಇದು ಬಲಿ ಕೊಡ್ತಾರಲ್ಲ,
ಹ್ಮ್
ಏನು?
ಮೇಕೆ.
ಆ, ಮೇಕೆ. ಆಮೇಲೆ
ಹಾ, ಈಗ
ಹ್ಮ್
ಹ್ಮ್
ಪ್ರೇಮ್ ಅವ್ರ ಮಕ್ಳ ಅಭಿನಯ ಮಾಡೋರು.
ಕರೆಕ್ಟ್. ನೀವು ಹೇಳಲೇಬೇಕಿಲ್ಲ ಪ್ಲೀಸ್, ನಿಮ್ಗೆ ಒಂದ್ ಪಾಯಿಂಟ್ ಬರ್ಬೇಕು, ನನ್ಗೆ ಆಸೆ ಅದು.
ಗೊತ್ತಿಲ್ಲ ಬಾಯ್.
ಆ, ನಾ ಹೇಳ, ಇದೇ ಸಿನಿಮಾ ನಮ್ ಶಿವಣ್ಣನ ಸಿನಿಮಾನೂ ಇದೆ, ಇದೇ ಹೆಸರು.
ಹ್ಮ್ ಹ್ಮ್
ಹಾಡಾಡ್ಬಿಟ್ರು ಅವರು ಸ್ವಲ್ಪ ಫುಲ್.
ಹ್ಮ್ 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 ಹ್ಮ್
ಸೆಕೆಂಡ್ ಪದ ನಿಮಗೆ ಗೊತ್ತಾಗಿರ್ಬೋದಲ್ವಾ? ಏನ್ ನಂಚ್ಕೋತೀವಿ ನಾವು ಚಪಾತಿಗೆ ಅದಕ್ಕೆಲ್ಲ?
ಬಾಡೂಟ.
ಚಪಾತಿನ ಬಾಡ, ಚಪಾತಿ, ದೋಸೆ.
ಆ, ಕು- ಪಲ್ಯ, ಟಗರು ಪಲ್ಯ.
ಆ, ಓ ಓ, ಕುರಿ ಅನ್ಬಿಟ್ಟ ಮೇಲೆ ಟಗರು ಪಲ್ಯ ಅಂತ ಅವಳೆ.
ಆಕ್ಚುಲಿ ನಾನು ಆಸ್ ಎ ಜಡ್ಜ್ ಈ ಪಾಯಿಂಟ್ನ ನಾನು ನನಗೆ ತಗೋದ ಇಲ್ಲ.
ನಾನೇ ಚೆನ್ನಾಗಿ ತೋರಿಸ್ದೆ. ಹ್ಮ್ ಅನ್ಕೊಂಡು ಮೈಂಡ್ ಸ್ವಲ್ಪ ಓಡಿಸ್ಬೇಕು. ಸಿನಿಮಾ ಅಷ್ಟು ಇದಿಲ್ಲ, ಹೆಸರುಗಳು ನೋಡ್ತಾಳೆ.
ಎಲ್ಲ ಕಂಡಿಡಿದ ಹತ್ರ ಹೇಳ್ತಾ ಇದೀರ.
ಈ ಸತಿ ಕಂಡಿಡಿತೀನಿ ನೋಡಿ.
ಈ ಸರಿ.
ಇದವ್ರಿಗೆ ಹೆಸ್ರೇ ಗೊತ್ತಿರಲ್ಲ ಅನ್ಕೋತೀನಿ.
ಅಯ್ಯಯ್ಯೋ ಅಂತ ಚೀಟಿ ತಗೊಂಡ್ಬಿಟ್ರಾ? ತಡೀರಿ ನೋಡೋಣ.
ಕರೆಕ್ಟಾಗಿ ತೋರ್ಸು.
ಫಿಲಮ್ ಇದು.
ಕರೆಕ್ಟ್ ಕರೆಕ್ಟಾಗಿ ತೋರ್ಸು. ಹ್ಮ್.
ಏನದು? ಆ ಫಸ್ಟ್ ಅವ್ರು ಅದನ್ನ ಹೇಳಿ ಏನಂತ.
Left hand.
Left hand ಕನ್ನಡದಲ್ಲಿ ಏನಂತಾರೆ ಸರ್?
ಎಡದ.
ಹ್ಮ್ ಹ್ಮ್
ಲೆಫ್ಟ್ ಹ್ಯಾಂಡ್ ಕನ್ನಡದಲ್ಲಿ ಏನು?
ಎಡದ ಕೈ.
ಹ್ಮ್ ಹ್ಮ್
ಗೊತ್ತಾಯ್ತಾ ಸಿನಿಮಾ? ಎಡಗೈ.
ಎಡಗೈಯ?
ಹ್ಮ್.
ಸೊ ಕರೆಕ್ಟಾಗಿ ತೋರಿಸ್ದೆ.
ಅದೇ ಅದೇ ಕರೆಕ್ಟಾಗಿ ತೋರಿಸ್ತೀರ.
ಹ್ಮ್.
ಹ್ಮ್ ಹ್ಮ್
ನಂಗೆ ಗೊತ್ತಾಯ್ತು ಅವ್ರು ತೋರಿಸಿದ್ದು.
ಹಾಂ ಹ್ಞೂ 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 ಹ್ಞೂ
ಎಡಗೈಗಿ. ಹ್ಞೂ ನೀವು ಈ ಸಿನಿಮಾ ಟೈಟಲ್ ಕೇಳಿರ್ತೀರ, ಈಗ ಇತ್ತೀಚೆಗೆ ಅದು ಸ್ವಲ್ಪ ಅದರ ಪ್ರಮೋಷನ್ ಎಲ್ಲ ಆಗಿತ್ತು. ಈ ವರ್ಷ ರಿಲೀಸ್ ಆದಂಥ ಚಿತ್ರ ಎಡಗೈ.
ಹ್ಞೂ
ರಿಲೀಸ್ ಆಗಿದೆಯಾ?
ಎಡಗೈ
ಹ್ಞೂ ಹ್ಞೂ ಹ್ಞೂ
ಎಡಗೈ
ಮೂರು ಪದ ಇದೆ. ಎಡಗೈ, ಇನ್ನೊಂದು ಇನ್ನೊಂದು.
ಹ್ಞೂ
ಈಗ ಗಾಡೀಲಿ ಹೋಗ್ತಾ ಇದ್ದಾರೆ,
ಬಿದ್ದ ಆಕ್ಸಿಡೆಂಟ್ ಆಗೋದೆ.
ಹ್ಞೂ
ಆ ಏನ ಏನಂತಾರೆ ಅದಕ್ಕೆ ಕನ್ನಡದಲ್ಲಿ?
ಹ್ಞೂ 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 ಹ್ಞೂ
ಆಕ್ಸಿಡೆಂಟಾ? ಎಡಗೈ ಆಕ್ಸಿಡೆಂಟಾ? ಹಾಂ, ಕರೆಕ್ಟಾಗಿ ಹೇಳಿ.
ಆಕ್ಸಿಡೆಂಟ್ ಅನ್ನೋದು ತಪ್ಪಲ್ವಾ? ಅಂದರೆ ಒಂಥರ ಅದು
ಹ್ಞೂ
ಎಡಗೈ
ನೀವು ಹೇಳಿದ್ ಕರೆಕ್ಟ್ ಬಿಡಿ, ಅವ್ರಿಗೆ ಸಿನಿಮಾ ಗೊತ್ತಿಲ್ಲ.
ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಮಾಡೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ ಕಣೆ. ಎಡಗೈ
ಎಡಗೈ ಅಪಘಾತಕ್ಕೆ ಕಾರಣ.
ಹೌದಾ? ಅಷ್ಟೊಂದು ಫೇಮಸ್ ಆಯ್ತಾ ಅದು?
ಹೋಗ್ಲಿ, ನಾನು ಹೇಳೋದ್ರಲ್ಲೇ ಹೇಳ್ಬಿಡ್ಬೋದಿತ್ತಲ್ಲ ನೀವು.
ತಗೊಳ್ಳಿ ಸರ್ ಚೀಟಿ. ಅಯ್ಯೋ, ಇನ್ನೊಂದು.
ಎಡಗೈ ಅಪಘಾತಕ್ಕೆ ಕಾರಣನಾ?
ಹ್ಞೂ
ಹೌದು, ಸಿನಿಮಾ ಹೆಸರು
ನಿಜ ಕೇಳಲೇ ಇಲ್ಲ ಮೇಡಮ್ ನಾನಿದ. ರಿಲೀಸ್ ಆಯ್ತಾ ಸಿನಿಮಾ?
ಇವಾಗ ಇದನ್ನ ಹೇಳಿ ನೋಡೋಣ. ಕಮಾನ್,
ಹೇಳ್ ಹೇಳ್ಬಿಡ್ತಾಳೆ ಈಸಿ ಆಗಿದ.
ಅವ್ರಿಗೆ
ನೀವು ನೀವು ಅವ್ರು ಈಸಿಯಾಗಿ ಹೇಳ್ಬಿಡ್ತಾರೆ, ನೀವು ಈಸಿಯಾಗಿ ತೋರಿಸ್ತೀರ ಅನ್ನೋದು ಮ್ಯಾಟ್ರ್ ಆಗುತ್ತಲ್ವ.
ತೋರಿಸ್ತೀನಿ.
ಹಾಂ, ರೆಡಿ ಮ್ಯಾಮ್, ಕಂಡಿಡೀರಿ. ಹ್ಞೂ ನೋಡಿ, ಭಾಳ
ಸಿನಿಮಾ ಹೆಸರು
ಏ
ಚೆನ್ನಾಗಿದ್ರಿ. ಸೌಂಡ್ ಮಾಡಂಗಿಲ್ಲ.
ತೋರಿಸ್ತೀನಿ ನಾನು.
ಅಲ್ಲ ಅಲ್ಲ, ಸಾರಿ,
ಶೈತಲದ. ನಾನು ಅದೇ ಅನ್ಕೊಂಡೆ, ಈಸಿ ಅಂದಿದ್ದು.
ಸೂ ಓ ಸಾರಿ,
ಶೂ ಶೂ ಸು ಫ್ರಮ್
ಇದು ಚೀಟಿಂಗ್ ಆಗಿದೆ ಆಸ್ ಅ ಜಡ್ಜ್
ನಾನು ಆ್ಯಕ್ಚುಲಿ ಶ್ ಅಂತ ಹೇಳಕ್ ಹೋದೆ, ಇಶ್ ಅಂತ ಹೇಳಕ್ ಹೋದೆ, ಸು ಅಂತ ಬಂದ್ಬಿಡ್ತು.
ಸರ್.
ನಾನು ಶೂ ಮೂವಿ ಉಪೇಂದ್ರ ಸರ್ದು ಅನ್
ಅವ್ರು ತೋರಿಸಿದ್ರೆ ಯಾರು ಹುಷೆ ಅಂದಿರೋರು ಮೇಡಮ್, ನೀವು ಕರೆಕ್ಟಾಗಿ ಹೇಳಿದ್ದೀರಾ ಸರ್.
ಇಲ್ಲ ಹೇಳ್ಬಿಡ್ತಾ ಇಲ್ಲ ಹೇಳ್ಬಿಡಿ.
ಇದಕ್ಕೆ ನಾನು ಮಾರ್ಕ್ಸ್ ಕೊಡಬೇಕಾ ಕೊಡಬಾರ್ದಾ ಯೋಚನೆ ಮಾಡ್ತೀನಿ,
ಸು ಫ್ರಮ್ ಸೋ.
ನನಗೆ ಕೊಟ್ಬಿಡಿ ಅಂದ್ರೆ
ಯಾಕಂದರೆ ಅವರು ಸೂ ಅಂದಿದ್ದಾರೆ ಆಲ್ರೆಡಿ.
ಶೂ ಅನ್ನೋಕೆ ಹೋಗಿ ಸು ಅಂತ ಬಂದ್ಬಿಡ್ತು. ಶ್ ಅಂತ ನಾನು ಹೇಳಕ್ ಹೋಗಿ
ಅಲ್ಲಿ ಸುಲೋಚನ ಇರ್ಬೋದು ಸಿನಿಮಾದಲ್ಲಿ, ಆದರೆ ಸೂ ಅನ್ನೋ ಟೈಟಲಲ್ಲಿ ಇದೆ, ನೀವು ಸೂ ಹೇಳ್ಬಿಟ್ಟಿದ್ದೀರಾ ಲಾಸ್ಟ್.
ಸೂ ಓಕೆ ಈಸಿಯಾಗಿ ಹೇಳ್ಬೋದು, ಸೋ ಹೆಂಗೆ ಹೇಳೋದು ನಂಗೆ ಗೊತ್ತಾಗ್ತಿರ್ಲಿಲ್ಲ.
ಅವ್ರಷ್ಟು ಕಂಡಿಡ್ದಿಲ್ಲ, ನಾನು ಅಷ್ಟಾದರೂ ಹೇಳ್ಬಿಟ್ಟಿದ್ದೀನಿ.
ಈ ಸತಿ ಕಂಡು ಬಾ ಲಾಸ್ಟ್.
ನೋಡೋಣ.
ಎಲ್ಲ ಟಫ್ ಇರೋವನ್ನೇ ಕೊಟ್ಟಿದ್ದೀರಾ.
ಸರಿ, ಅದು ನಾವು ಎಲ್ ಕೆ ಜಿ ಮಾ ಓದೋ ಮಕ್ಕಳಾಗಿದ್ದಿದ್ರೆ
ಹಳೆ ಸಿನಿಮಾಗಳು ಕೊಟ್ಟು, ಹಳೆಗಳ ಸಿನಿಮಾಗಳು ರಾಜ್ಕುಮಾರ್ ವಿಷ್ಣುವರ್ಧನ್ ಸುದೀಪ್ ಕೊಡ್ಬೇಕಲ್ಲ.
ಆ
ಹ್ಞೂ
ಹ್ಞೂ ಸೂಪರ್ ಅಥವಾ
ಏನದು ಏನದು
ಹ್ಞೂ ಹ್ಞೂ
ಏನದು?
ಹೆಬ್ಬೆಟ್ಟು.
ಹಾಂ, ಹೆಬ್ಬೆಟ್ಟು.
ಹ್ಞೂ
ಸಿನಿಮಾದಲ್ಲಿ ಎರಡು ಪದ ಇದೆ. ಫಸ್ಟ್ ಪದ ಹೆಬ್ಬೆಟ್ಟು, ಕರೆಕ್ಟಾಗಿ ಹೇಳಿದ್ದೀರ. ಸೆಕೆಂಡ್ ಪದ ಏನು? ಇದೊಂದು ಸೂಪರ್ ಹಿಟ್ ಸಿನಿಮಾ, ಇದು ಆರ್ಟ್ ಫಿಲಮ್ ಇದು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಹಾಂ, ಯಾರಿದು? ಅವ್ರು ಅಲ್ಲಿಂದ ಬರ್ದ
ಯಾರಿವನು?
ಹ್ಞೂ
ಹೆಬ್ಬೆಟ್ಟು.
ಹೆಬ್ಬೆಟ್ಟು.
ಹಾಂ,
ಹ್ಞೂ
ನೀವು ಇನ್ನೊಂದು ಚೂರು ಬಾಣ
ಹಾಂ ಸರಿಯಾಗಿ ಮಾಡು. ಹೆಬ್ಬೆಟ್ಟು
ಇಷ್ಟೇ.
ಹ್ಞೂ
ಯಾರು ಬಾಣ ಬಿಡೋದು? ಯಾರು?
ಶ್ರೀರಾಮ, ಹೆಬ್ಬೆಟ್ಟು ಶ್ರೀರಾಮ.
ಕರೆಕ್ಟಾಗಿ ಹೇಳ್ರಿ.
ಹೆಬ್ಬೆಟ್ಟು ಹೆಬ್ಬೆಟ್ಟು.
ಹ್ಞೂ ಹ್ಞೂ ಹ್ಞೂ
ತಲೆ ಹುಳ ಬಿಡ್ಕೊತಾ ಇದೀನಿ ನಾನು.
ಫಸ್ಟ್ ಇದೇನಂದ್ರು?
ಹೆಬ್ಬೆಟ್ಟು.
ಆಮೇಲೆ ಇದ್ಯಾರು?
ರಾಮ.
ಹ್ಞೂ
ಅವರು ಏನಂತ ಕರೀತಾರೆ ಇವರು ಅವರನ್ನ?
ಯಾರನ್ನ?
ಏನಾಗ್ಬೇಕಾಗ ಅಂದ್ರೆ ಸುಮ್ಮನೆ ಹ್ಮ್ ಅಥವಾ ಮೇಡಮ್ ಇನ್ನೇನ್ ಥರ ಕರಿಬೋದು?
ಮೇಡಮ್.
ಹೆಬ್ಬೆಟ್ ರಾಮಕ್ಕ ಸಿನಿಮಾ ಹೆಸರು. ಬಟ್ ನಾ ಹೇಳ್ತೀನಿ, ಆಟ ಏನಂತಾರೆ ಡಮ್ ಶೆರಡ್ಸ್ ಅನ್ನೋದು ಇದನ್ನೆಲ್ಲ ತುಂಬ ಕಾಂಪ್ಲಿಕೇಟೆಡ್ ಆಗಿ ಆಡ್ತಾರೆ. ಅಂದರೆ ಫಸ್ಟು ಇಷ್ಟು ಪದ ಇದೆ ಅಂತ ತೋರಿಸ್ತಾರೆ, ಫಸ್ಟ್ ಪದ ತೋರಿಸ್ತಾರೆ, ಇದೆಲ್ಲ ಒಂದಿದೆ. ನೀವು ಯಾವುದಕ್ಕೆ ಫೇಮಸ್ ಹೇಳಿ? ನಗ್ಸೋದಕ್ಕೆ ನಗ್ಸಿದ್ದೀರ.
ಏನು ಹೇಳಿಲ್ಲ ಅಂತ ಹೇಳ್ತಾ ಇದ್ರು, ಬೈತಾ ಅಂತ.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ. ಎಂಜಾಯ್ ಮಾಡ್ಕೊಂಡು ಇಬ್ರು ಗಂಡ ಹೆಂಡತಿ ಆಟ ಆಡಿದ್ರಿ, ನಮಗೂ ಎಂಟರ್ಟೈನಿಂಗ್ ಆಗಿತ್ತು. ಜನ ಇದನ್ನು ನೋಡೋರು ಖಂಡಿತ ಎಂಜಾಯ್ ಮಾಡಿ ನಗ್ತಾರೆ. ಇದೊಂದು ಎಷ್ಟು ನಿಮಿಷ ಕಾಂಟೆಂಟ್ ಬರೋದು ಅಷ್ಟು ನಿಮಿಷನೂ ನೋಡಿ ಎಂಜಾಯ್ ಮಾಡ್ತಾರೆ. ಆ್ಯಸ್ ಅ ಜಡ್ಜ್ ಮಾಸ್ಟರ್ ಆಗಿ ನಾನು ಇವರು ಒಂದು ಸಿನಿಮಾ ಕಂಡಿದ್ದಾರೆ ಆ್ಯಂಡ್ ಕರೆಕ್ಟಾಗಿ ತೋರಿಸಿದ್ದಾರೆ ಅಂತ ನಾನು ಅವ್ರಿಗೆ ಪ್ರೈಸ್ ಕೊಡ್ತಾ ಇದ್ದೀನಿ.
ಹ್ಞೂ
ನಾನು ಶ್ರುತಿ ಅವರು ಈ ಒಂದು ಕಾಂಪಿಟೇಷನಲ್ಲಿ ಗೆದ್ದಿದ್ದಾರೆ ಅಂತ ಹೇಳಕ್ಕೆ ಬರ್ತೀನಿ.
thank you
ಆದರೆ ನಿಮಗೆ ಸೆಕೆಂಡ್ ಪ್ರೈಸ್ ಬರ್ತಾ ಇದೆ.
Thank you. Price ಬಂತಲ್ಲ, ಫಸ್ಟು ಸೆಕೆಂಡು
ಅದೇ ಸೆಕೆಂಡ್ ಪ್ರೈಸ್ ಬಂದಿದೆ. ಕಂಟೆಸ್ಟೆಂಟ್ಸ್ ಎಷ್ಟಿದ್ದು ಅಂದರೆ ಇಬ್ರು.
ಇಬ್ಬರೇ. Thank you, thank you so much,
but ಅದೇ ನಾನು ಹೇಳೋನಲ್ಲ, ಎಂಟರ್ಟೈನಿಂಗ್ ಆಗಿ ನಗ್ಸಿದ್ದೀರಾ. Thank you so much.
thank you.
thank you thank you.